ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು Sarvashaktinudi ಮತ್ತೊಂದು ಕಾಣಿಕೆ. ಈ ಅಷ್ಟ ದಿಕ್ಕುಗಳಲ್ಲಿ ಒಂದಾಗಿರುವ indradikku ಅಂದರೆ ಭಗವಾನ್ ಸೂರ್ಯನಾರಾಯಣನು ಉದಯಿಸುವ ದಿಕ್ಕು ಪೂರ್ವವಾಗಿದ್ದು, ಪೂರ್ವ ದಿಕ್ಕಿನಲ್ಲಿ ಮನೆ ಕಟ್ಟಿದರೆ ಅಥವಾ ಯಾವುದೇ ದಿಕ್ಕಿನಲ್ಲಿ ಮನೆಯನ್ನು ಕಟ್ಟಿ ಪೂರ್ವ ದಿಕ್ಕಿಗೆ ಬಾಗಿಲನ್ನು ಇಟ್ಟಿದ್ದರೆ ಅದು ಒಳ್ಳೆಯದೇ ಇಲ್ಲ ದೋಷಪೂರಿತವೇ ಮತ್ತು ಅಲ್ಲಿ ಯಾವುದು ನಿರ್ಮಾಣ ಮಾಡಬೇಕು ಮಾಡಬಾರದು ಎಂಬುದು ಈ ವಿಡಿಯೋದಲ್ಲಿ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ವಿವರಿಸಲಾಗಿದೆ. ಸೂರ್ಯ ಭಗವಾನ್ ಪ್ರಪಂಚದ ಕಣ್ಣು, ದೇವರಾಜ ಇಂದ್ರನನ್ನು ಪ್ರತಿನಿಧಿಸುವ ಗ್ರಹವಾಗಿದ್ದು ಕಾಲಪುರುಷನ ಮುಖವೂ ಆಗಿದೆ. ಮೇಷ, ಕಟಕ, ಸಿಂಹ, ವೃಶ್ಚಿಕ, ಧನಸ್ಸು, ಮೀನರಾಶಿಯವರಿಗೆ ಈ ಪೂರ್ವ ದಿಕ್ಕು ಶುಭ ದಿಕ್ಕುಗಳಾಗಿದೆ. ಸೂರ್ಯನು ಒಂದು ರಾಶಿಯಲ್ಲಿ ಒಂದೊಂದು ತಿಂಗಳು ಸಂಚಾರ ಮಾಡುವನು. ಪೂರ್ವ ದಿಕ್ಕು ಎಷ್ಟು ಸ್ವಚ್ಛವಾಗಿ ಇಟ್ಟುಕೊಳ್ಳುವಿರೋ ಅಷ್ಟೇ ಆರೋಗ್ಯ, ಸರಕಾರದ ಸಹಾಯ, ಐಶ್ವರ್ಯ, ಅಧಿಕಾರ, ತೇಜಸ್ಸು ಲಭಿಸುವುದು. ಪೂರ್ವ ದಿಕ್ಕು ತಗ್ಗಾಗಿರಬೇಕು, ಇದರಿಂದ ಯಾವುದೇ ಕೊರತೆ ಮನೆಗೆ ಬರುವುದಿಲ್ಲ. ಪೂರ್ವ ದಿಕ್ಕು ಎತ್ತರವಾಗಿದ್ದರೆ ಯಜಮಾನನಿಗೆ ಹಣಕಾಸು ತೊಂದರೆ, ಸರ್ಕಾರದಿಂದ ದಂಡ, ದರಿದ್ರ, ಕುಟುಂಬದಲ್ಲಿ ಇರುವವರಿಗೆ ಮೂಳೆ ಸಂಬಂಧ ಕಾಯಿಲೆ, ಕೊರಗು ಬರುವುದಲ್ಲದೆ ದೇಹದಲ್ಲಿ ಜಡತ್ವ ಉಂಟಾಗಿ ತೇಜಸ್ಸು ಕಮ್ಮಿಯಾಗುವುದು. ಮನೆ ಕಟ್ಟುವಾಗ ಪೂರ್ವದಲ್ಲಿ ಸಾಮಾನ್ಯವಾಗಿ ಹೆಚ್ಚು ಸ್ಥಳವನ್ನು ಬಿಟ್ಟರೆ ಶುಭವಾಗುವುದು. ಹಾಗೆ ಬಿಡದಿದ್ದರೆ ವಿಶೇಷ ಚೇತನ ಮಕ್ಕಳು, ಅಂಗಹೀನ ಮಕ್ಕಳು ಹುಟ್ಟುವವರು. ಪೂರ್ವ ದಿಕ್ಕಿನಲ್ಲಿ ಹಾಲ್ ಅಂದರೆ ಅಂಗಳ ಹೆಚ್ಚಾಗಿ ಇದ್ದರೆ ವಿಶೇಷ ಧನಲಾಭವಾಗುವುದು. ಈ ದಿಕ್ಕಿನಲ್ಲಿ ಸ್ನಾನದ ಮನೆಯನ್ನು ಮಾಡಬಹುದು, ಆದರೆ ಶೌಚಾಲಯ ಕಡಾಖಂಡಿತವಾಗಿ ಮಾಡಬಾರದು, ಇದು ಅಶುಭವಾಗಿರುತ್ತದೆ. ಹಾಗೆ ಮಾಡಿದರೆ ಕಣ್ಣಿನ ರೋಗ, ಕೋಪ, ಪಿತ್ತರೋಗಗಳು, ಹಿರಿಯರ ಶಾಪ ತಗುಲುವುದು, ಹೃದಯ ಸಂಬಂಧ ಕಾಯಿಲೆ, ಹುಣ್ಣು, ಗಾಯ ಆಗುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಧನ್ಯವಾದಗಳು.